ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾವುದಾದ್ರೂ ಹಬ್ಬ ಹರಿದಿನಗಳು ಬಂತಂದ್ರೆ 5% ಮಂದಿ ಉಪವಾಸ ಮಾಡ್ತಾರೆ ಅನ್ನೋದು ಸಾಬೀತಾಗಿದೆ. ಉಪವಾಸ ನಿಂತು ದೇವರನ್ನ ಸ್ಮರಿಸುತ್ತಾ ಆ ಭಗವಂತನಿಗೆ ಕೃತಾರ್ಥರಾಗುವ ಬಯಕೆ ಭಕ್ತಾದಿಗಳದ್ದು. ಉಪವಾಸ ಅನ್ನೋದು ಮೈ, ಮನಸ್ಸು, ಆತ್ಮ ಶುದ್ಧವಾಗತ್ತೆ, ಏಕಾಗ್ರತೆ ಬರುತ್ತೆ ಅನ್ನೋ ನಂಬಿಕೆ ನಮ್ಮದು. ಹಾಗಾದ್ರೆ ಈ ಊಟ ಮತ್ತು ಉಪವಾಸದ ಬಗ್ಗೆ ವೇದಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಅಂಶವಾದರೂ ಏನು ಅನ್ನೋದನ್ನು ಗಮನಿಸಿದಾಗ ನಾವು ತಿಳಿದುಕೊಳ್ಳಬೇಕಾದದ್ದು, ಅರಿವು ಮೂಡಿಸಬೇಕಾಗಿರೋದು ಬೇರೆಯೇ ಇದೆ. ಬನ್ನಿ ಹಾಗಿದ್ರೆ ಉಪವಾಸ ಅಂದ್ರೇನು, ಊಟಕ್ಕೂ ಉಪವಾಸದ ಕುರಿತಾದ ವಿಚಾರಕ್ಕೂ ನಮ್ಮ ವೇದಗಳು ಸಾರಿದ ನಿಯಮಗಳು ಎಂಥದ್ದು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಉಪವಾಸದ ಬಗ್ಗೆ ನಮ್ಮ ವೇದಗಳು ಈ ರೀತಿ ಶ್ಲೋಕದ ಮುಖಾಂತರ ಉಲ್ಲೇಖಿಸುತ್ತವೆ. ಉಪವೃತ್ತಸ್ತು ಪಾಪೇಜಃ ಯಸ್ತು ವಾಸೋ ಗುಣೈಃ ಸಹ ಉಪವಾಸೋ ಸುವಿಜ್ಞೇಯಃ ನಾ ಶರೀರಸ್ಯ ಶೋಷಣಂ ಎನ್ನುತ್ತೆ. ಅಂದ್ರೆ ಉಪವಾಸವೆಂದರೆ ಹತ್ತಿರ ಇರುವುದು, ಪಾಪ ಕಾರ್ಯಗಳಿಂದ ದೂರವಿದ್ದು ಭಗವಂತನ ಗುಣಗಾನ ಮಾಡುತ್ತಾ ಇರುವುದೇ ಉಪವಾಸ. ಹಾಗಲ್ಲದೆ ಕೇವಲ ಅನ್ನ ನೀರು ಬಿಟ್ಟು ಶರೀರ ಶೋಷಣೆ ಮಾಡುವುದು ಉಪವಾಸವಲ್ಲ. ಪಕ್ಷಕ್ಕೊಮ್ಮೆ ಅಂದರೆ ಪ್ರತಿ ಏಕಾದಶಿಯಲ್ಲಿ ಮಾತ್ರ ಆರೋಗ್ಯದ ದೃಷ್ಟಿಯಿಂದ ಉಪವಾಸ ಮಾಡುವುದು ಒಳಿತು. ಆದರೆ ನಿರ್ಜಲ ಉಪವಾಸ ಒಳ್ಳೆಯದಲ್ಲ. ವಸಿಷ್ಠ ಸ್ಮೃತಿಯಲ್ಲಿ ಏಕಾದಶಾಂ ಉಪವಾಸೋಯಂ ನಿರ್ಮಿತಂ ಪರಮೌಷಧಂ ಎನ್ನುತ್ತೆ. ಅಂದರೆ ಜೀರ್ಣಾಂಗಗಳಿಗೆ 15 ದಿನಗಳಿಗೊಮ್ಮೆ ವಿಶ್ರಾಂತಿ ದೊರೆತು ಅವುಗಳು ಹುರುಪಿನಿಂದ ಕಾರ್ಯನಿರ್ವಹಿಸಲು ಅನುಕೂಲವಾಗುತ್ತದೆ ಎಂದಿದೆ. 15 ದಿನಕ್ಕೊಮ್ಮೆ ಏಕಾದಶಿ ಎಂದು ಉಪವಾಸ ಮಾಡಬೇಕೆಂದು ವರಹ ಪುರಾಣವೂ ಹೇಳುತ್ತೆ. ಹೀಗೆ ಹಿತಬುಕ್, ಮಿತಬುಕ್, ಕ್ಷುದಬುಕ್, ಋತಬುಕ್ ನತು ರೋಗವಾನ್ ಭವತಿ ಎನ್ನುತ್ತೆ. ಅರ್ಥಾತ್ ಹಿತವಾದುದನ್ನ ಮಿತವಾಗಿ ಹಸಿವಾದಾಗ ಧರ್ಮದಿಂದ ಸಂಪಾದಿಸಿದ ಅನ್ನವನ್ನ ಯಾರು ಸೇವಿಸುತ್ತಾರೋ ಅವರು ಎಂದೆಂದಿಗೂ ರೋಗಿಗಳಾಗುವುದಿಲ್ಲ ಎಂಬುದೇ ಆಯುರ್ವೇದದ ಸಂದೇಶ. ಈ ಸ್ವಸ್ಥ ವೃತ್ತದ ಆಚರಣೆಯಿಂದ ಆರೋಗ್ಯಪೂರ್ಣವಾದ ಜೀವನವನ್ನು ನಡೆಸಿ ಸಾರ್ಥಕತೆ ಪಡೆಯಬಹುದೆಂಬುದು ಆಯುರ್ವೇದವು ವಿಧಿಸಿದೆ. ಜೀವನವನ್ನ ಸಾರ್ಥಕಗೊಳಿಸುವ ಸರ್ವರು ಆಯುರ್ವೇದದ ಹಿತವಚನ ಸದಾ ನೆನಪಿನಲ್ಲಿಡಬೇಕಾಗತ್ತೆ. ಆಯುಹು ಕಾಮಾಯ ಮಾನೇನ ಧರ್ಮಾರ್ಥ ಸುಖ ಸಾಧನಂ ಆಯುರ್ವೇದ ಉಪದೇಶೇಸು ವಿಧೇಯ ಪರಮಾದರ ನಿತ್ಯ ಹಿತಾಹಾರ ವಿಹಾರ ಸೇವಿ ಸಮೀಕ್ಷಕಾರಿ ವಿಷಯೇಷ್ಟ ಸಕ್ತಃ ದಾತಾ ಸಮಃ ಸತ್ಯಪರಃ ಕ್ಷಮಾವಾನ್ ಆಪ್ತೋ ಪಸೇವಿಚ ಭವತ್ಯ ರೋಗ ಎನ್ನುತ್ತೆ ಆಯುರ್ವೇದ. ಅಂದ್ರೆ ದೀರ್ಘಾಯುಷ್ಯವನ್ನ ಇಚ್ಛಿಸುವವರು ಕಾಲಮಾನುಸಾರವಾಗಿ ಹಿತಾಹಾರ ವಿಹಾರಗಳನ್ನು ಮಿತವಾಗಿ ಸೇವಿಸುತ್ತಾ ಪುರಸ್ಪರವಾದ ಆಚರಣೆ ಉಳ್ಳವರಾಗಿ ಸತ್ಪಾತ್ರದಾನ, ಸರ್ವಸಮತೆ, ಸತ್ಯ ಕ್ಷಮೆಗಳೆಂಬ ಸದ್ಗುಣಗಳಿಂದ ಕೂಡಿ ನಿರ್ಮಲವಾದ ಅಂತಃಕರಣವುಳ್ಳ ಸದಾಚಾರಿಗಳ ಸಹವಾಸದಲ್ಲಿದ್ದುದಾದರೆ ದೀರ್ಘ ಆಯುರಾರೋಗ್ಯಗಳನ್ನು ಹೊಂದಿ ಸುಖಿಗಳಾಗುವರು. ಸ್ವಸ್ಥ್ಯ ವೃತ್ತದ ಈ ಆಚರಣೆಯಿಂದ ದೃಢ ಶರೀರದವರಾಗಿ ಜೀವನವನ್ನ ಸುಖ ಸಮೃದ್ಧಿ ಸಂತೋಷಗಳಿಂದ ಕಳೆಯುವರು, ಆರೋಗ್ಯ ಭಾಗ್ಯದ ಭಾಜನರಾಗುವರು ಎಂದು. ಮಾನವನು ಸೃಷ್ಟಿಯ ಭಾಗ. ಸೃಷ್ಟಿಯಿಂದಲೇ ಅವನು ಗಾಳಿ, ನೀರು, ಸೂರ್ಯನ ಬೆಳಕು, ಅನ್ನ ಮತ್ತು ಅವಕಾಶ ಪಡಿತಾನೆ. ನಿಸರ್ಗದ ಈ ಪಂಚಮಹಾಭೂತಗಳು ಮಾನವನ ಜೀವನ ವಿಕಾಸ ಮತ್ತು ಆರೋಗ್ಯ ಕಾಪಾಡುವಲ್ಲಿ ಅಮೂಲ್ಯವಾದ ಪಾತ್ರ ವಹಿಸ್ತವೆ. ಅಥರ್ವವೇದ ಮತ್ತು ಆಯುರ್ವೇದದಲ್ಲಿ ಪಂಚಮಹಾಭೂತಗಳಿಂದ ಚಿಕಿತ್ಸೆಯ ವಿವೇಚನೆ ಇದೆ. ಪ್ರಾಚೀನ ಕಾಲದ ಋಷಿಗಳು ಪ್ರಕೃತಿಯ ಸಾನ್ನಿಧ್ಯದಲ್ಲಿದ್ದು ನಿರೋಗಿ ಹಾಗೂ ದೀರ್ಘಾಯು ಜೀವನ ನಡೆಸಿದರು. ಅವರು ನದಿಯ ಹತ್ತಿರ ಆಶ್ರಮವನ್ನು ನಿರ್ಮಿಸಿ ವಾಸಿಸಿದರು. ಶುದ್ಧವಾದ ವಾಯು, ಶುದ್ಧ ನೀರು, ಕಂದಮೂಲ, ಹಣ್ಣು ಹಂಪಲು ಈ ನೈಸರ್ಗಿಕ ಆಹಾರದಿಂದ ಮತ್ತು ಸೃಷ್ಟಿಯ ಪಂಚತತ್ವಗಳನ್ನು ಅಳವಡಿಸಿ ಸುಖ ಸಂತೋಷಗಳಿಂದ ಬಾಳಿದರು. ಅವರ ದೃಢ ವಿಶ್ವಾಸ ಹೀಗಿತ್ತು: ವೈದ್ಯೋ ನಾರಾಯಣೋ ಹರಿಹಿ, ಅಂದ್ರೆ ಸೂರ್ಯ ನಾರಾಯಣನೇ ನಮ್ಮ ವೈದ್ಯ, ಅವನೇ ಸಕಲರ ರಕ್ಷಕನು. ಔಷಧಿಂ ಜಾಹ್ನವಿ ತೋಯಂ ಅಂದ್ರೆ ಗಂಗಾಜಲವೇ ದಿವ್ಯೌಷಧವಾಗಿದೆ. ಲಂಘನಂ ಪರಮೌಷಧಂ ಅಂದ್ರೆ ಉಪವಾಸ ಆರೋಗ್ಯ ರಕ್ಷಣೆಯ ಒಂದು ಪರಮ ಚಿಕಿತ್ಸೆಯಾಗಿದೆ ಎಂದು ಅವರು ಋತುಮಾನಾನುಸಾರವಾಗಿ ನಿಸರ್ಗದಿಂದ ಸಿಗುವ ಹಿತಕರ ವಸ್ತುಗಳ ಸೇವನೆ ಮಾಡಿದರು. ಮಾನಸಿಕ ಆರೋಗ್ಯಕ್ಕೆ ಭಗವಂತನ ಸ್ಮರಣೆ, ಧ್ಯಾನಗಳಿಂದ ಜೀವನವನ್ನ ಸಂತುಲಿತವಾಗಿ ಬಾಳಿದರು. ಉಪವಾಸ ಒಪ್ಪತ್ತುಗಳಿಂದ ಶರೀರ ಶುದ್ಧಿ ಮಾಡಿ ಆರೋಗ್ಯಪೂರ್ಣ ದೀರ್ಘಾಯುಷ್ಯವನ್ನು ಪಡೆದರು. ಮಹಾಭೂತಾನ್ಯ ಅಹಂಕಾರೋ ಬುದ್ಧಿ ಸ್ಯಕ್ತ ಮೇನಚ ಇಂದ್ರಿಯಾಣಿ ದರ್ಶಕ ಚ ಪಂಚೇಂದ್ರಿಯ ಗೋಚರಃ ಎಂದು ವಿವರಿಸಿದರು. ಅಂದ್ರೆ ನಮ್ಮ ಶರೀರದಲ್ಲಿ ಆಕಾಶ, ಪೃಥ್ವಿ, ನೀರು, ವಾಯು ಮತ್ತು ಅಗ್ನಿ ಎಂಬ ಪಂಚ ಮಹಾಭೂತಗಳಿದ್ದು ಕಣ್ಣು, ಕಿವಿ, ಮೂಗು, ತ್ವಚೆ ಮತ್ತು ನಾಲಗೆ ಎಂಬ ಜ್ಞಾನೇಂದ್ರಿಯಗಳು ಇವೆ. ಕೈಕಾಲು, ಬಾಯಿ, ವಿಸರ್ಜನಾಂಗಗಳು ಮತ್ತು ಜನನೇಂದ್ರಿಯ ಈ ಐದು ಸೇರಿ ಐದು ಕರ್ಮೇಂದ್ರಿಯಗಳಿವೆ. ಈ ದೇಹದ ಪರಿಜ್ಞಾನವಿರಲು ಬುದ್ಧಿ ಮತ್ತು ತನ್ನ ಇರವು ತಿಳಿಯಲು ಅಹಂಕಾರವೂ ಇದೆ. ಹೀಗೆ ಸೃಷ್ಟಿಯಲ್ಲಿರುವ ಪಂಚಮಹಾಭೂತಗಳು ನಮ್ಮ ಶರೀರದಲ್ಲೂ ಇದೆ. ಸೃಷ್ಟಿ ಮತ್ತು ನಮ್ಮ ಶರೀರದ ಪರಸ್ಪರ ಸಂಬಂಧ, ಶರೀರ ಪ್ರಕೃತಿಯ ಜ್ಞಾನ ಪ್ರತಿಯೊಬ್ಬರಿಗೂ ಇರಬೇಕಾಗತ್ತೆ. ಇದರಿಂದ ಆರೋಗ್ಯ ಅನಾರೋಗ್ಯಗಳ ವಿವೇಚನೆ, ಚಿಕಿತ್ಸೆಯ ಉಪಾಯಗಳು ಸುಲಭ ಸಹಜವಾಗ್ತವೆ. ಎಷ್ಟೋ ಸಹಜ ಸರಳ ಸಂಗತಿಗಳು ಬಹುದೊಡ್ಡ ಕಾರ್ಯಕ್ಕೆ ಕಾರಣವಾಗ್ತವೆ. ಈ ಸಹಜ ಸರಳ ಸಂಗತಿಗಳ ಜ್ಞಾನದಿಂದ ಮುಂದಿನ ಪೀಳಿಗೆಯ ಕಲ್ಯಾಣ ಸಾಧಿಸಬಹುದು. ಉದಾಹರಣೆಗೆ, ತಂದೆ ತಾಯಿಯ ಆಹಾರದ ಪರಿಣಾಮ, ಹಿತ ಅಭ್ಯಾಸಗಳ ಪರಿಣಾಮ ಗರ್ಭದಲ್ಲಿರುವ ಕೂಸಿನ ಮೇಲೂ ಆಗುತ್ತೆ. ಕೂಸಿನ ರೋಗ ಪ್ರತಿಕಾರಕ ಶಕ್ತಿಯು ತಂದೆ ತಾಯಿಗಳಂತೆ ಪರಿಣಮಿಸುತ್ತೆ.
ಮುಂದಿನ ಪೀಳಿಗೆಯಲ್ಲಿ ಅಂಗವಿಕಲತೆ, ಅಂಧತ್ವ ಇತ್ಯಾದಿ ಘೋರ ಅಪಾಯಗಳನ್ನು ತಡೆಗಟ್ಟುವಲ್ಲಿ ತಂದೆ ತಾಯಿಗಳಲ್ಲಿರುವ ಸಂತುಲಿತವಾದ ಮತ್ತು ಪೌಷ್ಟಿಕ ಆಹಾರ ಹಾಗೂ ಒಳ್ಳೆಯ ಅಭ್ಯಾಸಗಳ ಪರಿಜ್ಞಾನ ಬಹಳ ಅಮೂಲ್ಯವಾದುದಾಗಿದೆ. ಅರ್ಥಾತ್ ಧೂಮಪಾನ ಮಾಡದಿರುವುದು, ಮದ್ಯಪಾನ ಮಾಡದಿರುವುದು ಮತ್ತು ಡ್ರಗ್ ಸೇವನೆ ಮಾಡದಿರುವುದು ಇತ್ಯಾದಿ. ಸೃಷ್ಟಿಯಲ್ಲಿ ಪ್ರತಿ ಪದಾರ್ಥದಲ್ಲೂ ಪರಿವರ್ತನೆ ಆಗುತ್ತಿರುತ್ತೆ. ಸೃಷ್ಟಿಯ ಅಂಶವಾದ ಮನುಷ್ಯನ ಶರೀರದಲ್ಲೂ ಪರಿವರ್ತನೆಗಳು ಘಟಿಸುತ್ತಲೇ ಇರ್ತವೆ. ಪಂಚಭೂತಗಳಲ್ಲಿ ಒಂದಾದ ನೀರನ್ನ ಜಲ ಸಂಜೀವನ ಎಂದು ಕರೆದಿದ್ದಾರೆ. ನಮ್ಮ ಶರೀರ ನೋಡಲು ಪಾರ್ಥಿವವಾಗಿದ್ದರೂ ಅದರಲ್ಲಿ 70% ನೀರು ಅಡಕವಾಗಿದೆ. ನೀರಿನ ಅಂಶ ಶರೀರದಲ್ಲಿ ಅಲ್ಪವಾಗಿ ಕಡಿಮೆಯಾದರೂ ಜೀವ ಚಡಪಡಿಸುತ್ತೆ. ನಿಸರ್ಗದಲ್ಲೂ ಪೃಥ್ವಿಯ ಮೇಲೆ ಸಮುದ್ರ, ಸಾಗರ, ಮಹಾಸಾಗರಗಳ ರೂಪದಲ್ಲಿ ಮೂರನೇ ಎರಡರಷ್ಟು ನೀರಿನ ಪ್ರಮಾಣವೇ ಆವರಿಸಿದೆ. ಪೃಥ್ವಿ ಕೇವಲ ಮೂರನೇ ಒಂದಂಶವಿದೆ ಅಷ್ಟೇ. ಪಂಚಮಹಾಭೂತಗಳಲ್ಲಿ ಒಂದಾದ ಪೃಥ್ವಿ ತತ್ವದಲ್ಲೂ ಗಾಳಿ, ನೀರು, ಸೂರ್ಯ ಪ್ರಕಾಶದಿಂದ ಪ್ರಕ್ರಿಯೆಗಳು ನಡೆಯುತ್ತಿದ್ದು ಪರಿವರ್ತನೆ ಆಗುತ್ತಾ ಇರುತ್ತೆ. ಅಂತೆಯೇ ಬಾಹ್ಯ ಪ್ರಪಂಚದಿಂದ ಹವೆ, ನೀರು, ಅನ್ನ ಇವುಗಳ ಕಣಗಳು ಶರೀರದಲ್ಲಿ ಪ್ರವೇಶಿಸುತ್ತಿರುತ್ತೆ. ಅವುಗಳ ಪಚನವಾಗಿ ಪೋಷಕಾಂಶಗಳು ಶರೀರದ ಕಣಗಳಲ್ಲಿ ಸೇರಿ ತ್ಯಾಜ್ಯ ವಸ್ತುಗಳು ಶರೀರದಿಂದ ಹೊರಬೀಳುತ್ತಿರುತ್ತವೆ. ಪಂಚಮಹಾಭೂತಗಳಲ್ಲಿನ ತತ್ವಗಳಲ್ಲಿ ಅಗ್ನಿಯೂ ಒಂದು. ನಮ್ಮ ಶರೀರದಲ್ಲಿರುವ ಅಗ್ನಿಯನ್ನ ತೇಜಸ್ ತತ್ವವೆನ್ನುತ್ತಾರೆ. ಇದರಿಂದ ಮನುಷ್ಯನು ಜೀವಂತವಾಗಿರಲು ಸಾಧ್ಯವಾಗಿದೆ. ಶರೀರದ ಜೀವಂತಿಕೆ ಹಾಗೂ ಚಟುವಟಿಕೆಗಳು ಅಗ್ನಿಯ ತೇಜಸ್ ತತ್ವದ ಮೇಲೆ ಅವಲಂಬಿಸಿದೆ. ಅಗ್ನಿಯ ಅಸ್ತಿತ್ವ ಶರೀರದ ಪ್ರತಿ ಕಣದಲ್ಲಿರುತ್ತೆ. ಶರೀರದ ಕಣಗಳಲ್ಲಿ ಅಗ್ನಿಯಿಂದಾಗಿ ಪರಿವರ್ತನೆ ಆಗ್ತಾ ಇರುತ್ತೆ. ಕಣ್ಣಿನ ದೃಷ್ಟಿ, ಕಿವಿಯಿಂದ ಶ್ರವಣ, ಮೂಗಿನಿಂದ ಸಂವೇದನೆಗಳು ಶರೀರದಲ್ಲಿ ಪ್ರವೇಶಿಸಿ ಅಗ್ನಿಯಿಂದಾಗಿ ಸ್ಮೃತಿ ರೂಪದಲ್ಲಿ ಸಂಗ್ರಹಿಸಲಾಗುತ್ತೆ. ಸುಗಂಧದ ಆಘ್ರಾಣಿಸುವಿಕೆ, ತ್ವಚೆಯಿಂದ ಸ್ಪರ್ಶ ಜ್ಞಾನ, ಜಿಹ್ವೆಯಿಂದ ರುಚಿಯ ಜ್ಞಾನ, ಈ ಸಂವೇದನೆಗಳು ಶರೀರದಲ್ಲಿ ಪ್ರವೇಶಿಸಿ ಅಗ್ನಿಯಿಂದಾಗಿ ಸ್ಮೃತಿ ರೂಪದಲ್ಲಿ ಸಂಗ್ರಹಿಸಿಕೊಳ್ತಾವೆ. ಹೀಗೆ ಸರ್ವ ಜ್ಞಾನೇಂದ್ರಿಯಗಳಿಂದ ಪಡೆದ ಜ್ಞಾನವು ಅನ್ನದಂತೆ ಪಚನಗೊಂಡು ಸೂಕ್ಷ್ಮ ರೂಪದಲ್ಲಿ ಶರೀರದಲ್ಲಿ ಸಂಗ್ರಹಗೊಳ್ಳುತ್ತೆ. ಅನ್ನವು ಜಠರದಲ್ಲಿ ಪಚನಗೊಳ್ಳುವುದರಿಂದ ಅದನ್ನು ಜಠರಾಗ್ನಿ ಅಂತ ಕರೀತಾರೆ. ಹೀಗೆ ಬಾಹ್ಯ ತತ್ವಗಳನ್ನು ಶರೀರ ಯೋಗ್ಯ ಮಾಡುವ ಕಾರ್ಯಗಳನ್ನು ಅಗ್ನಿ ಮಾಡ್ತಾ ಇರುತ್ತೆ. ವಾಯು ಪಂಚಮಹಾಭೂತಗಳಲ್ಲಿನ ಇನ್ನೊಂದು ಮುಖ್ಯವಾದ ತತ್ವವಾಗಿದೆ. ಪೃಥ್ವಿಯ ಉದರದಲ್ಲಿ ವಾಯುವಿನಿಂದಾಗಿ ಭೂಕಂಪಗಳು ಘಟಿಸ್ತವೆ. ಸಮುದ್ರದ ಮೇಲಿನ ತೆರೆಗಳು ವಾಯುವಿನಿಂದಾಗಿಯೇ ನಿರ್ಮಾಣಗೊಳ್ತವೆ. ಅಂತೆಯೇ ಮನುಷ್ಯನ ಶರೀರದಲ್ಲಿ ವಾಯುವಿನ ಚಟುವಟಿಕೆ ಸದಾ ನಡೆಯುತ್ತಲೇ ಇರ್ತವೆ. ಶರೀರದಲ್ಲಿ ವಾಯು ಗತಿ ತತ್ವವೆನಿಸುತ್ತೆ. ಮನುಷ್ಯನು ಶಾಂತವಾಗಿ ಕುಳಿತಿದ್ದರೂ ಇಲ್ಲವೇ ಮಲಗಿದ್ದರೂ ಕೂಡ ಶರೀರದೊಳಗೆ ಕಣ ಕಣಗಳಲ್ಲಿ ಚಟುವಟಿಕೆ ನಡೆದೇ ಇರುತ್ತೆ. ಅಗ್ನಿ ಮತ್ತು ನೀರು ಇವುಗಳ ಕಣಗಳ ಸಂಚಲನೆ ವಾಯು ಮಾಡುತ್ತೆ. ವಾಯುವಿನ ಗತಿ ತತ್ವದಿಂದಾಗಿ ಶರೀರದಲ್ಲಿ ಪೋಷಕ ತತ್ವಗಳ ಸರಬರಾಜು ನಡೆಯುತ್ತದೆ. ತ್ಯಾಜ್ಯ ವಸ್ತುಗಳನ್ನು ಹೊರಹಾಕಲಾಗುತ್ತೆ.
ಶರೀರದೊಳಗಿನ ಈ ಚಟುವಟಿಕೆ ನಡೆಯಲು ಸ್ಥಳಾವಕಾಶ ಬೇಕು. ಅದೇ ಪಂಚಮಹಾಭೂತಗಳಲ್ಲಿನ ಆಕಾಶ ತತ್ವದ ಕೆಲಸ. ನಮ್ಮ ಶರೀರದ ಅಂಗಗಳಲ್ಲಿ ಅವಕಾಶವಿದೆ. ಆದುದರಿಂದ ಶರೀರದ ಅಂತರ್ಗತ ಕ್ರಿಯೆಗಳು ಸುವ್ಯವಸ್ಥಿತವಾಗಿ ನಡೆಯಬಲ್ಲವು. ಈ ಅವಕಾಶ ಕಡಿಮೆಯಾಗಿ ಮುಚ್ಚಿಬಿಟ್ಟರೆ ರಕ್ತ ಮತ್ತು ಪೋಷಣಾಂಶಗಳ ಚಲನವಲನದಲ್ಲಿ ಅಡಚಣೆ ಉಂಟಾಗತ್ತೆ. ಇದರಿಂದಾಗಿ ರೋಗ ವಿಕಾರಗಳು ಉಂಟಾಗತ್ವೆ. ಹೀಗೆ ಶರೀರವು ಪಾರ್ಥಿವವಾಗಿ ತೋರಿದರೂ ಶರೀರದೊಳಗೆ ನೀರು ಇದೆ, ಅಗ್ನಿನೂ ಇದೆ, ಸೂಕ್ಷ್ಮ ರೂಪದಲ್ಲಿ ವಾಯುವೂ ಇದೆ. ಪೃಥ್ವಿತತ್ವ, ಅಗ್ನಿ, ನೀರು, ವಾಯು ಇವುಗಳ ಚಟುವಟಿಕೆ ಕ್ರಮದಲ್ಲಿ ನಡೆಯಲು ಅವಕಾಶವಿದೆ. ಅದೇ ಆಕಾಶ ತತ್ವದ ಕೆಲಸ. ನಿಸರ್ಗದಂತೆಯೇ ಶರೀರದಲ್ಲೂ ಪಂಚಮಹಾಭೂತಗಳ ಕಾರ್ಯ ನಿರಂತರವಾಗಿ ನಡೀತಿರುತ್ತೆ. ಈ ಪಂಚಮಹಾಭೂತಗಳ ಶರೀರದೊಂದಿಗಿನ ಸಂಬಂಧದ ಕುರಿತು ಅರಿವುಂಟಾದಾಗ ಶರೀರವನ್ನ ನಿರೋಗಿಯಾಗಿಡಲು ಅನುಕೂಲವಾಗತ್ತೆ. ಶರೀರದ ಪೋಷಣೆ ಮತ್ತು ವಿಸರ್ಜನೆ ಕ್ರಿಯೆ ಕ್ರಮದಲ್ಲಿ ನಡೆದಾಗ ಶರೀರದ ಜೀವಂತಿಕೆ ಮತ್ತು ಚಟುವಟಿಕೆ ಯೋಗ್ಯವಾಗಿ ನಡೆಯುತ್ತೆ. ಶರೀರದ ಒಳಗೆ ಪ್ರವೇಶಿಸುವ ಅನ್ನಾಹಾರ, ಗಾಳಿ, ನೀರು ಪೋಷಣೆ ನೀಡ್ತವೆ. ವಿಸರ್ಜನಾ ಕ್ರಿಯೆ ಸರಿಯಾಗಿ ನಡೆಯದಿದ್ದರೆ ಶರೀರದ ಒಳಗೆ ಪ್ರವೇಶಿಸುವ ಅನ್ನಾಹಾರಗಳಿಗೆ ಸ್ಥಳಾವಕಾಶ ಇರೋದಿಲ್ಲ. ಅಲ್ಲದೆ ವಿಸರ್ಜನೆಗೊಳ್ಳದೇ ಇರುವ ತ್ಯಾಜ್ಯ ವಸ್ತುಗಳು ಒಳಗೆ ಇದ್ದು ಕೊಳೆತು ಶರೀರದಲ್ಲಿ ದೋಷ ನಿರ್ಮಾಣವಾಗ್ತವೆ. ಇದರಿಂದ ಶರೀರದೊಳಗಿನ ಸಂತುಲನ ಕೆಟ್ಟು ರೋಗ ನಿರ್ಮಾಣಕ್ಕೆ ಕಾರಣವಾಗುತ್ತೆ. ಹೀಗೆ ವಿಸರ್ಜನಾ ಕ್ರಿಯೆಯು ಆರೋಗ್ಯವಾಗಿರುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಉಪವಾಸ ಮಾಡುವುದು ದೇಹಾರೋಗ್ಯದಿಂದ ಉತ್ತಮವೇ. ಆದರೆ ನೀರು ಕುಡಿಯದೆ ಉಪವಾಸ ಮಾಡುವುದು ದೇಹ ದುರ್ಬಲವಾಗಿಸಿಕೊಳ್ಳಲು ನಾವೇ ಮುಂದೆಜ್ಜೆ ಇಡುತ್ತೇವೆ. ಈ ದೇಹವೇ ದೇಗುಲ ಎಂದಾದಾಗ ಆ ಭಗವಂತನನ್ನ ಶುಚಿಯಾಗಿಟ್ಟಿರಬೇಕು. ಅದು ನಮ್ಮ ಕರ್ತವ್ಯ. ಹಿಂಸೆ ಪಟ್ಟರೂ ಅದು ಭಗವಂತನಿಗೆ ಸೇರುವುದಿಲ್ಲ, ನೆನಪಿರಲಿ. ಇವಿಷ್ಟು ಊಟ, ಉಪವಾಸ ಮತ್ತು ದೇಹದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.